ಈ ಮಟ್ಟಕ್ಕೆ ನಾನು ಬೆಳೀಲಿಕ್ಕೆ ಕಾರಣಕರ್ತರಾದ ನಡೆದಾಡುವ ವಿಶ್ವಕೋಶ ಅಂತ ಹೇಳಿ ಡಾಕ್ಟರ್ ವೇಣುಗೋಪಾಲ್ ಸರ್ ಅವರಿಂದಾಗಿ ನಾನು ಈ ಮಟ್ಟಕ್ಕೆ ನಾನು ಬೆಳೆದಿದ್ದೇನೆ. ಯಾಕೆ ಅಂತೇಳಿದರೆ, ನಾನು ಕಾಳುಮೆಣಸಿನ ಬೆಳೆಯಲ್ಲಿ ಒಂದು 30 ವರ್ಷದಿಂದ ನಾನು ತೊಡಗಿಸಿಕೊಂಡಿದ್ದೆ. ಆದರೆ ಅದರಲ್ಲಿ ನಾನು ಮೊದಲ ಸಾರಿಗೆ ನಾನು ಅದೆಲ್ಲ ಒಮ್ಮೆ ಕಳ್ಕೊಂಡೆ. ಆದರೆ ಹಠ ಬಿಟ್ಟು ಪುನಃ ನಾವು ಅದನ್ನು ಮಾಡುವಾಗ ಆಕಸ್ಮಿಕವಾಗಿ ನನಗೆ ವೇಣುಗೋಪಾಲ್ ಸರ್ರ ಪರಿಚಯವಾಗಿ ಅವರಿಂದಾಗಿ ನಾನು ಮೆಣಸು ಸಾಯುವುದು ಬಾಕಿದ್ದೆಲ್ಲ ಅದು ಅವರ ಸಂಪರ್ಕಕ್ಕೆ ಬಂದ ಮೇಲೆ ಅದೆಲ್ಲ ನಿಂತು ಹೋಯಿತು. ಅದರಿಂದ ನಾನು ಆರ್ಥಿಕವಾಗಿಯೂ ಸಹ ನಾನು ತುಂಬ ಅವರಿಂದಾಗಿ ಅಂತ ಹೇಳಿ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ, ಕಳೆದ ಸಲ ಅಡಿಕೆ ಬೆಳೆ ನಮಗೆ ಕೈ ಕೊಟ್ಟಿತ್ತು. ಆ ಸಂದರ್ಭದಲ್ಲಿ ನನ್ನನ್ನು ಮೇಲಕ್ಕೆತ್ತಿದ್ದು ಮೆಣಸಿ. ಯಾಕೆಂತೇಳಿದರೆ 10-11 ಮಂದಿ ಕೆಲಸದವರು ದಿವಸಾಗಲೂ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರನ್ನು ನಾನು ಉಳಿಸಿಕೊಳ್ಬೇಕಿತ್ತು. ಆಗ ನನ್ನನ್ನು ಮೇಲಕ್ಕೆತ್ತಿದ್ದು ಈ ಮೆಣಸು. ಆಮೇಲೆ ನಾವು ಏನು ಮಾಡಬೇಕು ಅಂತ ಆಲೋಚನೆ ಮಾಡ್ತಾ ಇರುವಾಗ ಕಳೆದ ವರ್ಷ ಅಲ್ಲ, ಅದರಿಂದಲೇ ಒಂದು 2 ವರ್ಷದ ಮೊದಲೇ ವೇಣುಗೋಪಾಲ್ ಸರ್ ಹೇಳಿದರು, ಇಲ್ಲಿ ನಾವು ಕಾಫಿ ಹಾಕುವ ಅಂತೇಳಿ. ಧೈರ್ಯ ಮಾಡಿ ನಾನು ಹಾಕಿಬಿಟ್ಟೆ. ಅದು ಸಹ ರಬ್ಬರನ್ನು ಕಡಿಯದೆ, ರಬ್ಬರ್ ಮಧ್ಯದಲ್ಲಿ ನಾವು ಅದನ್ನು ಪ್ರಯೋಗ ಮಾಡಿದೆವು. ಆಮೇಲೆ ನಮಗೆ ಆಯಿತು, ಇನ್ನು ಕಾಫಿಯಲ್ಲಿ ಇನ್ನಷ್ಟು ನಾವು ಏನಾದರೂ ಕಲಿಬೇಕು ಅಂತ ಹೇಳಿದರೆ ಏನು ಮಾಡೋದು? ಒಂದು ದಿವಸ ವೇಣುಗೋಪಾಲ್ ಸರ್ ನನ್ನ ಮನೆಗೆ ಬಂದರು ತೋಟಕ್ಕೆ. ನಾನು ಅವರ ಹತ್ರ ಹೇಳಿದೆ, ಸರ್ ನಾವು ನಿಮ್ಮ ಕ್ಲಾಸಿಗೆ ಸೇರ್ತೇವೆ ಅಂದರೆ ಒಂದು ಸ್ವಲ್ಪ ಕಲಿಯುವ ಹುಚ್ಚು ಉಂಟು ನನಗೆ, ವೈಜ್ಞಾನಿಕವಾಗಿ. ಸುಮ್ಮನೆ ನಾವು ಕಲಿಯುವುದಲ್ಲ, ವೈಜ್ಞಾನಿಕವಾಗಿ ನಮ್ಮ ಭೂಮಿಯನ್ನಾಗಲಿ ಪ್ರತಿಯೊಂದನ್ನಾಗಲಿ ನಾವು ಡೆವಲಪ್ಮೆಂಟ್ ಆಗಬೇಕು. ಆವಾಗ ಅವರು ಜೋರು ಮಾಡಿ ಹೇಳಿದರು, ನಮ್ಮ ಧರ್ಮರಾಜ್ ಸರಿಗೆ, ನಮಗೆ ನನ್ನ ಒಬ್ಬರಿಗೆ ನಮಗೆ 5 ಮಂದಿಗೆ ಸೀಟು ಕೊಡಬೇಕು ಅಂತೇಳಿ. ಯಾಕೆ ಅಂತೇಳಿದರೆ 7B ಅದೊಂದು ಅತ್ಯುತ್ತಮ ಸಂಸ್ಥೆ.
ಅದರಿಂದ ಅಲ್ಲಿ ನಮಗೆ ಅದಕ್ಕೆ ಕಲಿಯಲಿಕ್ಕೆ ಅಂತೇಳಿಯೇ ದೊಡ್ಡ ದೊಡ್ಡ 100-200 ಎಕರೆ ಪ್ಲ್ಯಾಂಟರ್ಸ್ಗಳು ಕ್ಯೂ ಅಲ್ಲಿದ್ದಾರೆ ಆ ಕ್ಲಾಸಿಗೆ ಸೇರಲಿಕ್ಕೆ. ಅದರಿಂದ ನಾನು ತುಂಬ ಕಲಿತೆ. ಇವತ್ತು ನನಗೆ ಒಂದು ಸಂತೋಷ ಏನು ಅಂತ ಹೇಳಿದರೆ, ನನ್ನ ಮಹಾಗುರುಗಳು ಮತ್ತು ಇನ್ನೊಂದು ಗುರುಗಳು ಮತ್ತು ಇನ್ನೂ ಸಹ ಅಲ್ಲಿ 7B ನವರಿದ್ದಾರೆ. ಅವರ ಮುಖಾಂತರ ಅವರ ಉಪಸ್ಥಿತಿಯಲ್ಲಿ ನನಗೆ ಈ ಸನ್ಮಾನ, ಅದನ್ನು ನನಗೆ ನನ್ನ ಜೀವನದಲ್ಲಿ ಮರೆಯಲಾಗದಂಥ ಒಂದು ಇದು. ಮತ್ತು ನನ್ನ ಶಶಿ ಭಟ್ರು ಅವರು ಒಂದು ನರ್ಸರಿಯವರು ಗಿಡ ತಗೊಂಡ್ರೆ ಮತ್ತೆ ನಮ್ಮನ್ನು ಮೂಸುವುದಿಲ್ಲ. ಶಶಿ ಭಟ್ರು ಇಷ್ಟು ದೊಡ್ಡ ಎಲ್ರಿಗಂದರೆ ಅವರಿಂದ ಗಿಡ ತಗೊಂಡು ಹೋದವರಿಗೆ ಅದನ್ನು ಪುನಃ ಬೆಳೆಸಲಿಕ್ಕೆ ಪ್ರತಿಯೊಂದಕ್ಕೂ ಸಹಾಯವಾಗಲಿ ಅಂತ ಹೇಳಿ ಒಂದು ಉತ್ತಮವಾದ ವ್ಯಕ್ತಿಗಳನ್ನು ಅವರು ಇಲ್ಲಿಗೆ ಕರ್ಕೊಂಡು ಬಂದು ಎಲ್ರಿಗೂ ಅದನ್ನು ಅವರ ಅನುಭವವನ್ನು ಹಂಚಿದ್ದಾರೆ. ನಮಗೂ ಸಹ ಅಷ್ಟೇ, ಸರ್ನವರು ನನಗೆ ಕಲಿಸಿದ್ದನ್ನು ನಾನು ಸಹ ಸ್ವಲ್ಪ ಸ್ವಲ್ಪ ನಾವು ಹಂಚುತ್ತೇವೆ. ದಿವಸಕ್ಕೆ ನಮಗೆ ಸಹ ತುಂಬ ಫೋನ್ ಕಾಲ್ ಬರ್ತದೆ. ಮತ್ತು ಇಲ್ಲಿ ನನ್ನ ಸಹಪಾಠಿಯಾದ ಅಲ್ಲಿ ಹೋಗುವ ಅನಂತ ಅಣ್ಣ ಇದ್ದಾರೆ. ಅವರನ್ನು ನಮ್ಮ ಗುರುಗಳು ಹೇಳ್ತಾರೆ ಮರಿವಿಜ್ಞಾನಿ ಅಂತೇಳಿ. ಇಂಥವರ ಸಹವಾಸದಲ್ಲಿ ನಾನು ಸಹ ಸ್ವಲ್ಪ ಚಿಕ್ಕವನಾಗಿ, ಏಜು ನನಗೆ ಗೊತ್ತೇ ಆಗುವುದಿಲ್ಲ. ಮತ್ತು ನಾವು ನನ್ನ ತೋಟ ಅಭಿವೃದ್ಧಿಗೆ ಮೇಯ್ನಾಗಿ ನಮ್ಮ ಕೆಲಸದವರು ತುಂಬ ಒಂದು 10-11 ಮಂದಿ ಉತ್ತಮ ರೀತಿಯಲ್ಲಿ ನನಗೆ ಸಹಕಾರ ಕೊಡ್ತಾ ಇದ್ದಾರೆ. ಅವರನ್ನೆಲ್ಲ ಮ್ಯಾನೇಜ್ಮೆಂಟ್ ಮಾಡೋದು ನನ್ನ ಹೆಂಡತಿ. ಉತ್ತಮವಾಗಿ ಅವರಿಗೆಲ್ಲ ಊಟ ತಿಂಡಿಯಲ್ಲಿ ಯಾವುದೇ ಕೊರತೆ ಇಲ್ಲದೆ ಅವರನ್ನೆಲ್ಲ ನೋಡಿಕೊಂಡು ಇರ್ತಾಳೆ. ಹಾಗಾಗಿ ಇಷ್ಟು ನನಗೆ ಹೆಚ್ಚು ಮಾತಾಡಲಿಕ್ಕೆ ಆಗೋದಿಲ್ಲ. ಖುಷಿ ಸಹ ಮತ್ತು ಜವಾಬ್ದಾರಿಗೆ ಜಾಸ್ತಿ ಆಯಿತು ಅಂತ ಕಾಣ್ತದೆ ನನಗೆ. ಯಾರಾದರೂ ನಮಗೆ ಗುರುಗಳು ಕಲಿಸಿದ್ದನ್ನು ನಾನು ಖಂಡಿತ ಹಂಚುತ್ತೇನೆ. ಅದಕ್ಕೆ ಅದನ್ನು ನಾನು ನನ್ನ ಕರ್ತವ್ಯ ಅಂತೇಳಿ ಮಾಡಿಕೊಂಡು ಹೋಗ್ತೇನೆ. ಶಶಿಯಣ್ಣನಿಗೂ ಮತ್ತು ಎಲ್ರಿಗೂ ನನ್ನ ಇನ್ನೊಮ್ಮೆ ಆಭಾರವಾಗಿ ನಮಸ್ಕಾರ ಮಾಡುತ್ತಾ ನನ್ನ ಈ ಮಾತನ್ನು ನಿಲ್ಲಿಸ್ತೇನೆ.